ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು ನಿಮ್ಮ ಎಲ್ಲ ಕೂದಲಿನ ಸಮಸ್ಯೆಗೆ ಒಂದು ಪರಿಹಾರವಾಗಿ ಒಂದು ಹೇರ್ ಆಯಿಲ್ನ ಮಾಡಿದ್ದೀನಿ. ಸೊ ಅದು ಹೇಗೆ ಮಾಡೋದು ಮತ್ತು ಅದಕ್ಕೆ ಯಾವ ರೀತಿಯಾದಂಥ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಸೊ ನಾನಿಲ್ಲಿ ಮೊದಲಿಗೆ ದಾಸವಾಳ ಎಲೆಯನ್ನು ತೊಗೊಂಡಿದ್ದೀನಿ, ದಾಸವಾಳದ ಹೂವು, ಒಂದು ಎರಡು ಮೂರರಿಂದ ಮೂರು ಟೀ ಸ್ಪೂನಷ್ಟು ಮೆಂತ್ಯಕಾಳು, ಎರಡು ಈರುಳ್ಳಿಯನ್ನು ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಟ್ಟದ ನೆಲ್ಲಿಕಾಯನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಆಲೋವೆರಾ ಕೂಡ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದೆಲಗ ತೊಗೊಂಡಿದ್ದೀನಿ, ಒಂದು ಐದರಿಂದ ಆರು ವೀಳ್ಯದೆಲೆ, ಹಾಗೆ ಕರಿಬೇವನ್ನು ಕೂಡ ಬಳಸ್ತಾ ಇದ್ದೀನಿ. ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೊದಲಿಗೆ ಅರ್ಧ ಲೀಟರ್ನಷ್ಟು ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಅದು ಸ್ವಲ್ಪ ಬಿಸಿಯಾಗಲಿ, ಸ್ವಲ್ಪ ದಪ್ಪ ತಳ ಇರೋ ಪಾತ್ರೆನೇ ತೊಗೊಳ್ಳಿ. ಸೊ ಈಗ ಒಂದೊಂದಾಗಿನ ಹಾಕ್ತಾ ಹೋಗೋಣ. ಮೊದಲಿಗೆ ನಾನು ಮೆಂತ್ಯಕಾಳನ್ನು ಹಾಕ್ತಾಯಿದ್ದೀನಿ. ಮೆಂತ್ಯ ನಿಮ್ಮ ತಲೆಯಲ್ಲಿರೋ ಹೊಟ್ಟನ್ನು ನಿವಾರಣೆ ಮಾಡುತ್ತೆ, ಹಾಗೆ ಕೂದಲನ್ನು ಕಪ್ಪಾಗಿಸೋಕ್ಕೂ ಕೂಡ ನಿಮಗೆ ಹೆಲ್ಪ್ ಮಾಡುತ್ತೆ. ಸೊ ಮೊದಲಿಗೆ ಮೆಂತ್ಯಕಾಳನ್ನು ಹಾಕ್ತಾಯಿದ್ದೀನಿ. ಸೊ ಮೆಂತ್ಯಕಾಳು ಹಾಕಿದ್ಮೇಲೆ ಸ್ವಲ್ಪ ಅದರಲ್ಲಿರುವಂಥ ಅಂಶ ಎಲ್ಲ ಬಿಡಬೇಕು. ಅಲ್ಲಿವರೆಗೂ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ, ಕೈ ಆಡ್ಕೊತಾನೆ ಇರೋಣ. ಗ್ಯಾಸ್ ಲೋ ಫ್ಲೇಮಲ್ಲೇ ಇರಲಿ. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಈಗ ನಾನು ಬೆಟ್ಟದ ನೆಲ್ಲಿಕಾಯನ್ನು ಹಾಕ್ತಾಯಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ನಮ್ಮ ಕೂದಲನ್ನು ಕಪ್ಪು ಮಾಡೋಕ್ಕೆ ಮತ್ತು ಸದೃಢ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಅದನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡು ಹಾಕ್ತಾಯಿದ್ದೀನಿ. ಸೊ ಈ ರೀತಿ ಹೇರ್ ಆಯಿಲನ್ನು ನೀವು ಮಾಡಿಟ್ಕೊಂಡು ವಾರದಲ್ಲಿ ಎರಡು ಬಾರಿ ಹಚ್ಚೋದ್ರಿಂದ ನಿಮ್ಮ ಕೂದಲು ಸದೃಢವಾಗುತ್ತೆ ಮತ್ತು ಉದುರೋದು ಕೂಡ ಕಡಿಮೆ ಆಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು. ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಮಿಕ್ಸ್ ಮಾಡ್ತಾನೆ ಇರಬೇಕು. ಒಂದೊಂದಾಗಿನೇ ಹಾಕ್ತಾ ಹೋಗೋಣ. ಸೊ ಅದರಲ್ಲಿರುವಂತಹ ಸಾರ ಕಂಪ್ಲೀಟಾಗಿ ಬಿಟ್ಕೋಬೇಕು ಎಣ್ಣೆಲಿ. ಸೊ ನಾನೀಗ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಕೂಡ ಅಷ್ಟೇ ನಮ್ಮ ಕೂದಲನ್ನು ತುಂಬ ಗಟ್ಟಿಗೊಳಿಸುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ಆಲೋವೆರಾನ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಎಲ್ಲನೂ ಫ್ರೆಶ್ ಆಗಿದ್ದರೆ ಒಳ್ಳೆಯದು. ಫ್ರೆಶ್ ಆಗಿ ಸಿಕ್ಕರೆ ಈ ರೀತಿಯಾಗಿ ಎಣ್ಣೆನ ರೆಡಿ ಮಾಡ್ಕೊಳ್ಳಿ, ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ. ಸೊ ಇದರಲ್ಲಿ ಯಾವುದೇ ಒಂದು ಐಟಮ್ ಸ್ಕಿಪ್ ಆದ್ರೂ ಪರವಾಗಿಲ್ಲ. ಸೊ ಇದೆಲ್ಲನೂ ಸಿಕ್ಕರೆ ಈ ರೀತಿಯಾಗಿ ಚೆನ್ನಾಗಿ ಎಣ್ಣೆ ಮಾಡಿ ಇಟ್ಕೊಂಡ್ರೆ ನಿಮ್ಮ ಕೂದಲಿನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ.
ಈಗ ನಾನು ದಾಸವಾಳದ ಎಲೆಯನ್ನು ಕೂಡ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಸೊ ಅದನ್ನು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಕೈಯಲ್ಲಿನೇ ಕಟ್ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಸೊ ಪೂರ್ತಿ ಎಲೆ ಹಾಕಿದ್ರೆ ಅದರಲ್ಲಿ ಮಿಕ್ಸ್ ಮಾಡೋಕ್ಕೆ ಚೆನ್ನಾಗಾಗಲ್ಲ ಅಂತ ಅಷ್ಟೇ. ಸೊ ಈ ರೀತಿಯಾಗಿ ಚೆನ್ನಾಗಿ ಕೈ ಆಡಿಸ್ಕೊತಾ ಇರಿ. ಈಗ ನಾನು ವೀಳ್ಯದೆಲೆನ ಹಾಕ್ಕೊತೀನಿ. ನಾನು ವೀಳ್ಯದೆಲೆನೂ ತೊಳೆದು ಒಂದು ಐದರಿಂದ ಆರು ಎಲೆನ ತೊಗೊಂಡಿದ್ದೀನಿ. ಅರ್ಧ ಲೀಟರ್ ಎಣ್ಣೆಗೆ ಒಂದು ಐದಾರು ಎಲೆ ಆದರೆ ಸಾಕು. ಎಲೆಯಲ್ಲಿ ತುಂಬಾ ರೀತಿಯಾದಂತಹ ಕ್ಯಾಲ್ಶಿಯಂ ಇರುತ್ತೆ, ಹಾಗಾಗಿ ವೀಳ್ಯದೆಲೆನ ಬಳಸ್ತಾ ಇದ್ದೀನಿ. ಈಗ ನಾನು ಕರಿಬೇವನ್ನು ಹಾಕೋತಾ ಇದ್ದೀನಿ. ಕರಿಬೇವು ಅಷ್ಟೇ ನಮ್ಮ ಕೂದಲನ್ನು ಕಪ್ಪು ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ ಕುದಿಸ್ಕೊಳ್ಳೋಣ. ಇದಾದಮೇಲೆ ನಾನು ಒಂದು ಎಲೆಗನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕೈಯಲ್ಲೇ ಕಟ್ ಮಾಡಿ ಹಾಕ್ಕೊತೀನಿ. ನೋಡಿ, ಇದೆಲ್ಲ ಎಲೆಗಳನ್ನು ಮತ್ತು ಬೆಟ್ಟದ ನೆಲ್ಲಿಕಾಯಿ ಆಗಿರ್ಬೋದು, ಆ ಈರುಳ್ಳಿ ಆಗಿರ್ಬೋದು ಎಲ್ಲ ಸೇರಿಸಿದ್ದೀನಿ. ಈಗ ಚೆನ್ನಾಗಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಸಣ್ಣ ಉರಿಲೇ ಚೆನ್ನಾಗಿ ಕುದಿಸ್ಬೇಕು ಇದನ್ನು. ಸೊ ಅಟ್ಲೀಸ್ಟ್ ಒಂದು ಇಪ್ಪತ್ತು ನಿಮಿಷ ಸಣ್ಣ ಉರಿಲೇ ಕುದಿಸಿ, ಕುದಿಸೋದ್ರಿಂದ ಪರ್ಫೆಕ್ಟ್ ಆದಂತಹ hair oil ರೆಡಿ ಆಗುತ್ತೆ. ನೋಡಿ, ನಾನು ಒಂದು ಹದಿನೈದು ನಿಮಿಷ ಚೆನ್ನಾಗಿ ಕುದಿಸಿದ್ದೀನಿ. ಈ ರೀತಿಯಾಗಿ ಬಣ್ಣ ಚೇಂಜ್ ಆಗಬೇಕು. ಸೊ ಪೂರ್ತಿಯಾಗಿ ಬಣ್ಣ ಎಲ್ಲ ಚೇಂಜ್ ಆಗಿದೆ. ಸೊ ಇದೆಲ್ಲ ಚೇಂಜ್ ಆಗಿ ಸ್ವಲ್ಪ ಆರಿದ ಮೇಲೆ ನಾನು ಈ ಎಣ್ಣೆನ ಸೋಸ್ಕೊತಾ ಇದ್ದೀನಿ. ಬೇರೆ ಪಾತ್ರೆಗೆ ಸೋಸ್ಕೊಳ್ಳೋಣ. ಈಗ ಕಂಪ್ಲೀಟಾಗಿ ನಾನೆಲ್ಲನೂ ಸೋಸ್ಕೊತಾ ಇದ್ದೀನಿ. ಪೂರ್ತಿಯಾಗಿ ತಣ್ಣಗಾದ ಮೇಲೆ ಇದನ್ನು ಸೋಸ್ಕೊಳ್ಳಿ. ಸೊ ಉಳಿದಿರುವಂಥ ಎಲೆ ಅದೇನು ಚೆನ್ನಾಗಿ ಬೆಂದ್ಕೊಂಡಿರುತ್ತೆ ಅಲ್ವಾ, ಆ ಎಲೆಯನ್ನು ಬಿಸಾಕೋಕೆ ಹೋಗಬೇಡಿ. ಅದನ್ನು ಕೂಡ ವಾರದಲ್ಲಿ ಎರಡರಿಂದ ಮೂರು ಸಲ ತಲೆಗೆ ಹಚ್ಬಿಟ್ಟು ಹೇರ್ ವಾಶ್ ಮಾಡಿದ್ರೆ ಹೇರ್ ತುಂಬಾ ಸ್ಮೂತಾಗಿ ಶೈನ್ ಆಗುತ್ತೆ. ಸೊ ಕಂಪ್ಲೀಟಾಗಿ ಈ ಎಣ್ಣೆನ ಸೋಸ್ಕೊಂಡಿದ್ದೀನಿ. ನೋಡಿ, ಪೂರ್ತಿಯಾಗಿ ಈ ರೀತಿಯಾಗಿ ಬಣ್ಣ ಚೇಂಜ್ ಆಗಬೇಕು. ಎಲ್ಲ ಎಲೆ ಮತ್ತು ಈರುಳ್ಳಿ ಅದರಲ್ಲಿರುವಂತಹ ಅಂಶ ಎಲ್ಲ ಬಿಟ್ಕೋಬೇಕು. ಈಗ ನಾನು ಸ್ವಲ್ಪ ಹರಳೆಣ್ಣೆಯನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಂಪ್ಲೀಟಾಗಿ ಎಣ್ಣೆ ಕೂಲ್ ಆದಮೇಲೆ ಹರಳೆ ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಾದಮೇಲೆ ನಾನು ಆನಿಯನ್ hair oil ಏನಿದೆ ಅಲ್ವಾ, ಸೊ ಅದು ಸ್ಮೆಲ್ಲಿಗೋಸ್ಕರ ಅಷ್ಟೇ ಹಾಕ್ಕೊತಾ ಇದ್ದೀನಿ. ಸೊ ಇದು ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ನಾನು ಇಲ್ಲಿ ಬಳಸ್ತಾ ಇದ್ದೀನಿ ಅಷ್ಟೇ. ಇದಿಲ್ಲ ಅಂದರೆ ನೀನು ಬಾದಾಮಿ ಎಣ್ಣೆ ಕೂಡ ನೀವು ಬಳಸ್ಬೋದು. ಸೊ ನಾನಿಲ್ಲಿ ಈ ಎಣ್ಣೆನ ಬಳಸ್ತಾ ಇದ್ದೀನಿ. ಸೊ ಕಂಪ್ಲೀಟಾಗಿ ಈಗ ಎಣ್ಣೆ ರೆಡಿ ಆಯಿತು.
ಸೊ ನಾವೀಗ ಇದನ್ನು ಒಂದು ಗಾಜಿನ ಬಾಟಲ್ಗೆ ಶೇಖರಿಸಿಟ್ಕೊಳ್ಳೋಣ. ನಿಮ್ಮ ಮನೇಲಿ ಯಾವ ರೀತಿ ಗಾಜಿನ ಬಾಟಲ್ ಇದ್ದರೂ ಓಕೆನೇ. ಸೊ ಯಾವುದೇ ರೀತಿ ಎಣ್ಣೆ ರೆಡಿ ಮಾಡಿಕೊಂಡ್ರೂ ಗಾಜಿನ ಬಾಟಲಲ್ಲಿ ಶೇಖರಿಸಿಡೋದ್ರಿಂದ ಜಾಸ್ತಿ ಟೈಮ್ ಬರುತ್ತೆ. ಸೊ ಕಂಪ್ಲೀಟಾಗಿ ನಾನೀಗ ಗಾಜಿನ ಬಾಟಲ್ಗೆ ಹಾಕ್ಕೊಂಡಿದ್ದೀನಿ. ನೋಡಿ ಯಾವ ರೀತಿಯಾದಂತಹ ಒಂದು ಒಳ್ಳೆ hair oil ರೆಡಿ ಆಯಿತು. ಸುಮಾರಷ್ಟು ಆದಿವಾಸಿ ಹೇರ್ ಆಯಿಲ್ ಅಂತಾರೆ ಅವರು ಅಷ್ಟೇ ಜಾಸ್ತಿ ಗಿಡಮೂಲಿಕೆಗಳನ್ನು ಹಾಕಿನೇ ಹೇರ್ ಆಯಿಲ್ನ ರೆಡಿ ಮಾಡ್ತಾರೆ. ಸೊ ನಮಗೆ ಯಾವ ಯಾವ ರೀತಿಯಾದಂತಹ ಗಿಡಮೂಲಿಕೆಗಳಾಗಿರ್ಬೋದು, ಎಲೆ ಅಥವಾ ಈರುಳ್ಳಿ, ಇದರಲ್ಲೆಲ್ಲ ಸಾಕಷ್ಟು ಪೋಷಕಾಂಶ ಇರುತ್ತೆ. ಎಲ್ಲ ರೀತಿಯ ಗಿಡಮೂಲಿಕೆಗಳನ್ನು ಬಳಸಿಬಿಟ್ಟು ಈ ರೀತಿಯಾಗಿ ಹೇರ್ ಆಯಿಲ್ನ ಮಾಡಿಕೊಂಡ್ರೆ ಸೊ ನಿಮ್ಮ ಕೂದಲಿನ ಸಂಪೂರ್ಣವಾದಂತಹ ಸಮಸ್ಯೆಗಳನ್ನು ನೀವು ನಿವಾರಣೆ ಮಾಡ್ಕೋಬೋದು. ಅಷ್ಟೇ ಅಲ್ಲದೆ ದಟ್ಟವಾಗಿ, ಉದ್ದವಾಗಿ ಮತ್ತು ಕಪ್ಪಾದಂಥ ಕೂದಲನ್ನು ಕೂಡ ನೀವು ಪಡಿಬೋದು. ಈ ಈ ವ್ಲಾಗ್ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ನೀವು ಕೂಡ ಈ ರೀತಿಯಾದಂಥ ಹೇರ್ ಆಯಿಲ್ನ ಮಾಡಿಕೊಂಡು ಬಳಸಿ. ಸೊ ನೀವೇನಾದರೂ ಈ ರೀತಿ ಹೇರ್ ಆಯಿಲ್ ಮಾಡಿದ್ರೆ ಕಮೆಂಟಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ನಾಳೆ ಮತ್ತೆ ಹೊಸ ವೀಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.